Hello everyone, welcome back to Shilpa Manoj YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ಅಂದಂಗೆ ಇವತ್ತು ನನ್ನ ಬರ್ತಡೇ. ಸೊ ಹಾಗಾಗಿ ಮನೋಜ್ ಅವರು ನೈಟೇನೆ ಕೇಕ್ ತೊಗೊಂಬಂದು ಇಟ್ಟಿದ್ರು. ಬಟ್ ನಾನು ಮಲಗಿದ್ದೆ 11:30, 11:45 ಆ ಥರ. ಸೊ ಅವ್ರು ಏಳಿಸ್ದಾಗ ನನಗೆ ಎದ್ದೇಳೋಕ್ಕೆ ಆಗಲಿಲ್ಲ. ನಾನು ಮಾರ್ನಿಂಗ್ ಕೇಕ್ ಕಟ್ ಮಾಡ್ತೀನಿ ಅಂತ ಹೇಳಿದೆ. ಇವಾಗ ಕೇಕ್ ಕಟ್ ಮಾಡಿ ಮೈಸೂರಿಗೆ ಹೊರಡೋಣ ಅಂತ ಹೇಳಿ ಹೊರಟಿದ್ದೀವಿ. ಯಾಕಪ್ಪ ಅಂದರೆ ದೇವಸ್ಥಾನಕ್ಕೆ ಹೋಗೋಣ ಅಂತ. ಸೊ ಬನ್ನಿ ಇವಾಗ ಹೊರಡೋಣ. ಕೇಕೆಲ್ಲ ಕಟ್ ಮಾಡಿಬಿಟ್ಟು.
ಬಾ.
ಗುಂಡು ಬಾ. ಏನು ಗೊತ್ತಾ,
ಬೈ, ಎತ್ಕತ್ತೀನಿ ನೋಡುವೆ ನೀನೇ ಎತ್ಕತ್ತೀನಿ ಸರಿ.
ಏನು ಗೊತ್ತಾ, ನಮ್ಮ ಮನೆ ಹತ್ರ ಒಂದು ಬೇಕ್ರಿ ಇದೆ. ಆ ಬೇಕ್ರಿಲಿ ಕೇಕ್ ತಿನ್ನಬೇಕು, ಚೆನ್ನಾಗಿದೆ ಅಂತ ಅನಿಸುತ್ತೆ ಅಂತ ಹೇಳ್ತಾ ಇದ್ದೆ. ಮನೋಜ್ ಅವ್ರು ಅದೇ ಬೇಕ್ರಿಗೆ ಹೋಗಿ ತೊಗೊಂಬಂದಿದ್ದಾರೆ. ನಿಮ್ಮ ಫೋನ್ ಕೊಡಿ ಮನು.
ಚಾರ್ಜ್.
ಸುಮ್ಮನೆ ಇರು ಗುಂಡು.
ಇದು ಹಾಫ್ ಕೆಜಿ.
ಇದಾಗ್ತಿದ್ದೀನ ಗುಂಡ,
ಚಳಿ.
ಸುಮ್ಮನೆ ಇರು, ಕೊಡ್ತೀನಿ.
ನಿಂದ ಬರ. Happy birthday.
Happy birthday to me. ಗುಂಡು, ನಂದು ಇವತ್ತು ಬರ್ತಡೇ, ವಿಶ್ ಮಾಡು ನನಗೆ.
Happy birthday ಗುಂಡ. Happy birthday ಸುಟಿ. ಓ, ಐತೆ ಸುಮ್ಮನೆ.
ಇನ್ನೊಂದು ಸ್ವಲ್ಪ ದಿನದಲ್ಲಿ ಗುಂಡನ್ ಬರ್ತಡೆ. ಸುಮ್ಮನೆ ಇರಮ್ಮ, ಕೊಡ್ತೀನಿ. ಇವನ್ ಫಸ್ಟ್ ತಿನ್ಬಿಡ್ಬೇಕು. ತಗೊಳ ತಗೊಳ, ತಿನ್ನು
ತಣ್ಣಗೈತಲ್ಲ ತಿನ್ನಕ್ಕೆ.
ತಿನ್ನು.
ಚಾರ್ಜ್.
ಕಟ್ ಮಾಡ್ಕೊಡ್ಲಾ?
ಹ್ಞೂ, ಸ್ವಲ್ಪ ಆಗುತ್ತೆ.
ಎಷ್ಟು ಇಷ್ಟು ಮಾಡಲ?
ಹ್ಞೂ.
ಮಮ್ಮಿಗೆ ಫೋನ್ ಮಾಡಿ ಬೂಬು ರೆಡಿ ಅಲ್ಲ ಹಾಕಿದ್ದೀನಲ್ಲ, ತಿನ್ನೋಕು ಗುಂಡ. ಎಸ್, ಇವಾಗ ಕೇಕೆಲ್ಲ ಕಟ್ ಮಾಡಾಯಿತು, ಹೊರಡೋಣ ಅಂತ ಹೇಳಿ ಹೊರಟಿದ್ವಿ. ಬನ್ನಿ ಇವಾಗ ಹೊರಡೋಣ. ಏನಪ್ಪ ಅಂದರೆ ಇವಾಗ ನಾವು ರೈಲ್ವೆ ಸ್ಟೇಷನಿಗೆ ಬಂದಿದ್ದೀವಿ. ಬೂಬುನ ಕರ್ಕೊಂಡು ಮೈಸೂರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಮನೆಗೆ ಹೋಗಿದ್ವಿ. ಅವನು ಬರಲ್ಲ ಅಂತ ಹೇಳ್ದ. ಅಂದರೆ ಅಮ್ಮ ಮತ್ತು ರಮ್ಯಾ ಬಂದಮೇಲೆ ಅವರೂ ಬರ್ತಾರೆ. ಅಂದರೆ ನಾವಿವಾಗ ಮಾರ್ನಿಂಗ್ ಟೆಂಪಲ್ಗೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಅವ್ರು ಬೇರೆ ಏನೋ ಕೆಲ್ಸಕ್ಕೆ ಬರ್ತಾ ಇದ್ದಾರೆ, ಅವ್ರು ಸ್ವಲ್ಪ ನಿಧಾನಕ್ಕೆ ಬರ್ತಾರೆ. ಸೊ ಹಾಗಾಗಿ ಅವ್ರ ಜೊತೆ ಬರ್ತೀನಿ ಅಂತ ಅಂದ. ಸರಿ ಅಂದ್ಬಿಟ್ಟು ನಾವು ಅವನ್ನ ಮನೇಲೇ ಬಿಟ್ಟು ಬಂದಿದ್ದೀವಿ. ಅಂದರೆ ಅವ್ರ ಜೊತೆ ಬರ್ತಾನಂತೆ. ನಾವಿವಾಗ ಟ್ರೈನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ.
ಏನಪ್ಪ ಅಂದರೆ ಸ್ವಲ್ಪ ಟ್ರೈನು ಲೇಟಾಗಿ ಬಂತು. ಅದಾದಮೇಲೆ ಟ್ರೈನ್ಗೆ ಹತ್ಕೊಂಡು ಮಾರ್ನಿಂಗೇ ನನಗೆ ಸ್ವಲ್ಪ ವಡೆ ತಿನ್ನಬೇಕು, ಮದ್ದೂರು ವಡೆ ಅಂತ ಅನ್ನಿಸ್ತಾಯಿತ್ತು. ಸೊ ಹಾಗಾಗಿ ಮದ್ದೂರು ವಡೆ ತೊಗೊಂಡು ತಿನ್ಕೊಂಡು ಹೊರಟಿದ್ದಾಯಿತು ಮೈಸೂರು ಕಡೆ. ನಾನು ಬಸ್ಸಲ್ಲಿ ಹೋಗೋದಕ್ಕಿಂತ ಟ್ರೈನಲ್ಲಿ ಹೋಗೋದಂದರೆ ನನಗೆ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಮನೋಜ್ ಅವರು ಬಸ್ಸಲ್ಲಿ ಬೇಡ, ಟ್ರೈನಲ್ಲೇ ಹೋಗೋಣ ಅಂತ ಹೇಳಿ ಹೊರಟಿದ್ದಾಯಿತು. ಫೈನಲಿ ಮೈಸೂರಿಗೆ ರೀಚ್ ಆದ್ವಿ. ಅದಾದಮೇಲೆ ಟೆಂಪಲ್ಗೆ ಹೊರಟ್ವಿ. ಏನಪ್ಪ ಅಂದರೆ ಕ್ರೌಡ್ ಎಷ್ಟಿತ್ತು ಅಂದರೆ ತುಂಬಾ ಇತ್ತು. ನಾವಂತೂ 1 hour 1.5 hour ನಾವು ವೆಯ್ಟ್ ಮಾಡಿದ್ದೀವಿ ಲೈನಲ್ಲೇ ದರ್ಶನಕ್ಕೋಸ್ಕರ. ಅದಾದಮೇಲೆ ದರ್ಶನ ಮುಗಿಸ್ಕೊಂಡು ಪ್ರಸಾದ ಕೊಡ್ತಾಯಿದ್ರು. ಸೊ ಪ್ರಸಾದ ತಿನ್ಕೊಂಡು ಹೊರಡೋಣ ಅಂತ ಹೇಳಿಬಿಟ್ಟು ಹೊರಟ್ವಿ ನಾವು. ಪ್ರಸಾದ ಎಲ್ಲ ತಿಂದ್ಕೊಂಡು ಅದಾದಮೇಲೆ ಅಲ್ಲೇ ಪಕ್ಕದಲ್ಲಿ ಸ್ಟ್ರೀಟ್ಸ್ ಒಂಥರ ಶಾಪಿಂಗ್ ಥರ ಇಟ್ಕೊಂಡಿರ್ತಾರೆ, ಸ್ಟ್ರೀಟ್ ಶಾಪಿಂಗ್ ಥರ. ಸೊ ಅಲ್ಲಿಗೆ ಹೊರಟ್ವಿ, ಏನಾದರೂ ತೊಗೊಳ್ಳೋಣ ಅಂತ. ನಾನು ಫ್ರಿಜ್ ಮ್ಯಾಗ್ನೆಟ್ ಬರುತ್ತಲ್ಲ, ಸೊ ಅದನ್ನು ತೊಗೊಳ್ಳೋಣ ಅಂತ ಅಂದ್ಕೊಂಡು ಅಲ್ಲಿಗೆ ಹೋದೆ. ನನಗಿಷ್ಟ ಆಯಿತು. ಕೆಲವೊಂದು ತುಂಬಾ ಇತ್ತು ಫ್ರಿಜ್ ಮ್ಯಾಗ್ನೆಟು, ಅದರಲ್ಲಿ ಇದನ್ನು ನಾನು ತೊಗೊಂಡೆ. ನನಗೆ ಇದೇ ಇಷ್ಟ ಆಯಿತು, ಏಕೆಂದರೆ ಒಂದು 4-5 ಪ್ಲೇಸು ಅದರಲ್ಲಿ ಇತ್ತು. ಸೊ ಹಾಗಾಗಿ ಇದನ್ನು ತೊಗೊಂಡೆ. ಮತ್ತು ಎಲ್ಲ ಥರನೂ ಐಟಮ್ಸ್ ಅಂದರೆ ಬ್ಯಾಗಿಂದ ಹಿಡಿದು ಮಕ್ಕಳಿಗೆ ಆಟ ಸಾಮಾನೆಲ್ಲ ಇಲ್ಲಿತ್ತು.
ಎಸ್, ಏನಪ್ಪ ಅಂದರೆ ಟೆಂಪಲ್ಗೆಲ್ಲ ಹೋಗಿ ಬಂದಮೇಲೆ ನಮ್ಮ ಚಿಕ್ಕಮ್ಮನ ಮನೆಗೆ ಬಂದಿದ್ದೀವಿ. ಯಾಕೆ ಅಂತ ಅಂದರೆ ಅವರೂ ಮೈಸೂರಿಗೆ ಬಂದಿದ್ದರು, ಅಮ್ಮ ರಮ್ಯಾ ಎಲ್ಲ ಬಂದಿದ್ರಲ್ಲ. ಸೊ ಹಾಗಾಗಿ ಸುಮ್ಮನೆ ಇಲ್ಲೇ ಬಂದಿದ್ದೀವಲ್ಲ, ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇವಾಗ ಬಂದಿದ್ದೀವಿ.
ಏನಪ್ಪ ಅಂದರೆ ನಾವು ಹೋಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಅರ್ಜೆಂಟ್ಗೆ ಆಮ್ಲೆಟ್ ಹಾಕಿದ್ದಾರೆ.
ನಮ್ಮ ಚಿಕ್ಕಮ್ಮನ ಮನೆಯಿಂದ ಜಾಸ್ತಿ ಟೈಮ್ ಏನಿರಲಿಲ್ಲ. ಅವ್ರ ಮನೇಲಿ ಸ್ವಲ್ಪ ಹೊತ್ತು ಇದ್ಬಿಟ್ಟು ಮಾತಾಡಿಸ್ಕೊಂಡು ಅದಾದಮೇಲೆ ನಾವು ಹೊರಡೋಣ ಅಂತ ಹೇಳಿಬಿಟ್ಟು ಬಂದ್ವಿ. ಅಮ್ಮ ಮತ್ತು ರಮ್ಯಾ ಅಲ್ಲೇ ಉಳ್ಕೊಂಡ್ರು, ಮಾರ್ನಿಂಗ್ ಬರ್ತೀವಿ ಅಂತ ಹೇಳಿಬಿಟ್ಟು. ಮನೋಜ್ ಅವ್ರಿಗೆ ಕೆಲಸ ಇತ್ತು ಮಾರ್ನಿಂಗು, ಸೊ ಹಾಗಾಗಿ ಇರೋದಕ್ಕಾಗೋದಿಲ್ಲ ಅಂತ ಹೇಳಿಬಿಟ್ಟು ಬಂದ್ವಿ. ನಾವು ಬರುವಾಗ ರೈಲ್ವೆ ಸ್ಟೇಷನ್ಗೆ ಬರುವಾಗ ಎಷ್ಟು ಮಳೆ ಬರ್ತಾಯಿತ್ತು ಅಂದರೆ ಮೈಸೂರಲ್ಲಿ ತುಂಬಾ ಮಳೆ ಬರ್ತಾಯಿತ್ತು. ಒಂಥರ ಚೆನ್ನಾಗಿತ್ತು ವೆದರು. ಅದಕ್ಕಾಗಿ ಕಾಫಿ ತೊಗೊಳ್ಳೋಣ ಮತ್ತು ಮದ್ದೂರು ವಡೆ ತೊಗೊಳ್ಳೋಣ ಅಂತ ಹೇಳಿ ತೊಗೊಂಡೆ. ಏಕೆಂದರೆ ಮಳೆ ಬರುವಾಗ ಈ ಥರ ಸ್ನ್ಯಾಕ್ಸ್ ತಿಂದ್ಕೊಂಡು ಕಾಫಿ ಕುಡ್ಕೊಂಡು ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ತೊಗೊಂಡಿದ್ದೆ.
ಎಸ್, ಏನಪ್ಪ ಅಂತ ಅಂದರೆ ನಾನು ಮನೋಜ್ ಅವರು ಬ್ಯಾಂಗ್ಳೂರಿಗೆ ಬಂದೆ ಮೈಸೂರಿಂದ. ಸೊ ಇವಾಗ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಬಟ್ ಇವಾಗ ಹೋಗಿ ಅಡುಗೆ ಏನು ಮಾಡೋಕ್ಕಾಗೋದಿಲ್ಲಲ್ಲ, ಸೊ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಕಾವೇರಿ ಮಿಲ್ಟ್ರಿ ಹೋಟೆಲ್ ಅಂತ ಇದೆ. ಸೊ ಅಲ್ಲಿಗೆ ಬಂದಿದ್ದೀವಿ. ಒಂದು ಚಿಕನ್ ಬಿರಿಯಾನಿ ಮತ್ತು ಚಿಕನ್ ಮಹಾರಾಜ ಥಾಲಿನ ಆರ್ಡರ್ ಮಾಡಿದ್ವಿ. ಅದರಲ್ಲಿ ಚಿಕನ್ ಮಹಾರಾಜ ಥಾಲಿಲಿ ಏನು ಬರುತ್ತೆ ಅಂತ ಅಂದರೆ ಒಂದು ರಾಗಿ ಮುದ್ದೆ, ಅನ್ಲಿಮಿಟೆಡ್ ರೈಸು, ಹಾಗೆ ಮೊಟ್ಟೆ, 3 ಥರ ಚಿಕನ್ನು ಬರುತ್ತೆ, ಇಷ್ಟು ಬರುತ್ತೆ. ಮತ್ತು ಒಂದು ರೈಸು ಬಿರಿಯಾನಿ ಯಾಕೆ ಹೇಳಿದ್ದು ಅಂತ ಅಂದರೆ ಎರಡೂ ಚಿಕನ್ ಥಾಲಿ ಹೇಳ್ಬಿಟ್ರೆ ತಿನ್ನೋದಕ್ಕಾಗೋದಿಲ್ಲ ಇಷ್ಟು. ಸೊ ಹಾಗಾಗಿ ಒಂದು ಬಿರಿಯಾನಿ ರೈಸು ಮತ್ತು ಬಿರಿಯಾನಿ ಮತ್ತು ಚಿಕನ್ ಥಾಲಿನ ಆರ್ಡರ್ ಮಾಡಿದ್ವಿ. ಬಂದ ತಕ್ಷಣ ಏನೇನೆಲ್ಲ ಬಂದಿದೆ ಅಂತ ತೋರಿಸ್ತೀನಿ.
ನಾವು ಆರ್ಡ್ರ್ ಮಾಡಿದ್ದು ಚಿಕನ್ ಎಲ್ಲ ಬಂದಿದೆ. ಹಾಗೆ ಒಂದು ಬಿರಿಯಾನಿ ಆರ್ಡ್ರ್ ಮಾಡಿದ್ದು ಅಲ್ಲ, ಅದನ್ನು ಬಂದಿದೆ. ಮಹಾರಾಜ ಥಾಲಿ, ಚಿಕನ್ ಮಹಾರಾಜ ಥಾಲಿ, ಹಾಗೆ ಇದು ಬಿರಿಯಾನಿ.
ಎಸ್, ನಾವು ಮನೆಗೆ ರೀಚ್ ಆದ್ವಿ. ಏನಲ್ಲಿ ಊಟ ಮಾಡಿದ್ವಿ, ಊಟ ಎಲ್ಲ ತುಂಬ ಚೆನ್ನಾಗಿತ್ತು. I hope ನಿಮಗೆ ಈ ಒಂದು ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ. ಇನ್ ಕೇಸ್ ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್ನ ಮಾಡೋದನ್ನ ಮರಿಬೇಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, thank you for watching.